ಎಲ್ರಿಗೂ ನಮಸ್ಕಾರ. ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಸಾಹಿತ್ಯ ದಾಸೋಹದಲ್ಲಿ ಪ್ರಸ್ತುತಪಡಿಸಿದ ಒಂದು ಕವನವನ್ನು ನಾನೀಗ ವಾಚಿಸುತ್ತಿದ್ದೇನೆ. ಕವನದ ಶೀರ್ಷಿಕೆ ಯಾರು ಹೆಚ್ಚು? ಕವಯಿತ್ರಿ Sheela Arakalagudu. ವಾಚನ Sheela Arakalagudu. ತಂದೆ ಹೆಚ್ಚು ತಾಯಿ ಹೆಚ್ಚು ಕೇಳಬೇಡ ಮಗುವನು. ತಂದೆ ಹೆಚ್ಚು ತಾಯಿ ಹೆಚ್ಚು ಕೇಳಬೇಡ ಮಗುವನು. ತಂದೆ ರಕ್ಷೆ ತಾಯ ಮಮತೆ ಬಾಲನೆಂತು ಮರೆವನು. ತಂದೆ ರಕ್ಷೆ ತಾಯ ಮಮತೆ ಬಾಲನೆಂತು ಮರೆವನು. ಯಾವ ಕಾಲು ಚೆಂದವೆಂದು ಕೇಳಲೆಲ್ಲಿ ಉತ್ತರ? ಯಾವ ಕಾಲು ಚೆಂದವೆಂದು ಕೇಳಲೆಲ್ಲಿ ಉತ್ತರ? ಕೊಟ್ಟ ಕಾಲ್ಗಳನ್ನು ಬಳಸಿ ಸಾಗಬೇಕು ಸರಸರ. ಕೊಟ್ಟ ಕಾಲ್ಗಳನ್ನು ಬಳಸಿ ಸಾಗಬೇಕು ಸರಸರ. ಕೈಗಳೆರಡು ಕೆಲಸ ಮಾಡೇ ಒಂದಕ್ಕೊಂದು ಪೂರಕ. ಕೈಗಳೆರಡು ಕೆಲಸ ಮಾಡೇ ಒಂದಕ್ಕೊಂದು ಪೂರಕ. ಮೇಲು ಕೀಳು ಎಂಬುದಿಲ್ಲ ಶ್ರೇಷ್ಠವಿರಲು ಕಾಯಕ. ಮೇಲು ಕೀಳು ಎಂಬುದಿಲ್ಲ ಶ್ರೇಷ್ಠವಿರಲು ಕಾಯಕ. ಗಟ್ಟಿ ಹಲ್ಲು ಸಾಲು ಸಾಲು ನಡುವೆ ಮಿದುವು ನಾಲಿಗೆ. ಗಟ್ಟಿ ಹಲ್ಲು ಸಾಲು ಸಾಲು ನಡುವೆ ಮಿದುವು ನಾಲಿಗೆ. ಹೊಂದಿಕೊಂಡು ಜಗಿಯುತಿಹರು ರುಚಿಸುವಂತೆ ಬಾಯಿಗೆ. ಹೊಂದಿಕೊಂಡು ಜಗಿಯುತಿಹರು ರುಚಿಸುವಂತೆ ಬಾಯಿಗೆ. ಮನಸ್ಸು ಬುದ್ಧಿ ಕೂಡಿ ನಡೆಯೇ ಗುರಿಯು ಸ್ಪಷ್ಟವೆನಿಸುವುದು. ಮನಸ್ಸು ಬುದ್ಧಿ ಕೂಡಿ ನಡೆಯೇ ಗುರಿಯು ಸ್ಪಷ್ಟವೆನಿಪುದು. ನಾನು ತಾನು ಜಗಳವಾಡೆ ಅರ್ಥಹೀನ ಬದುಕದು. ನಾನು ತಾನು ಜಗಳವಾಡೆ ಅರ್ಥಹೀನ ಬದುಕದು. ಪ್ರಕೃತಿ ಪುರುಷರಿಬ್ಬರಿಂದ ಮುಂದುವರೆದ ಸಂತತಿ. ಪ್ರಕೃತಿ ಪುರುಷರಿಬ್ಬರಿಂದ ಮುಂದುವರೆದ ಸಂತತಿ. ಆಗಬಹುದೇ ಮಿಲನವಿರದೆ ಮುಂದೆ ನಮ್ಮ ಜಾಗೃತಿ. ಬಲದ ಬೆಟ್ಟ ಬಳುಕು ಬಳ್ಳಿ ಎರಡು ಬೇಕು ಬದುಕಲಿ. ಬಲದ ಬೆಟ್ಟ ಬಳುಕು ಬಳ್ಳಿ ಎರಡು ಬೇಕು ಬದುಕಲಿ. ಬೆಲೆಯನೇಕೆ ಕಟ್ಟಬೇಕು ಒಪ್ಪಬೇಕು ಮನದಲ್ಲಿ. ಬೆಲೆಯನೇಕೆ ಕಟ್ಟಬೇಕು ಒಪ್ಪಬೇಕು ಮನದಲ್ಲಿ.
ಸೃಷ್ಟಿಕರ್ತ ಸೊಗದ ಸೃಷ್ಟಿ ನಮಗೆ ಸಿಕ್ಕ ಭಾಗ್ಯವು. ಸೃಷ್ಟಿಕರ್ತ ಸೊಗದ ಸೃಷ್ಟಿ ನಮಗೆ ಸಿಕ್ಕ ಭಾಗ್ಯವು. ಕಾಣದಿಹನು ಸೃಷ್ಟಿಕರ್ತ ಗಮನಿಸವನ ಕಾರ್ಯವು. ಕಾಣದಿಹನು ಸೃಷ್ಟಿಕರ್ತ ಗಮನಿಸವನ ಕಾರ್ಯವು. ಮಗುವಿನಂತೆ ನಾವು ಇಹೆವು ಪರದ ಬ್ರಹ್ಮ ತಂದೆಯು. ಮಗುವಿನಂತೆ ನಾವು ಇಹೆವು ಪರದ ಬ್ರಹ್ಮ ತಂದೆಯು. ಬೆಳೆಯಬೇಕು ಸೃಷ್ಟಿಯಂತೆ ಆಕೆ ನಮ್ಮ ತಾಯಿಯು. ಬೆಳೆಯಬೇಕು ಸೃಷ್ಟಿಯಂತೆ ಆಕೆ ನಮ್ಮ ತಾಯಿಯು. ಒಟ್ಟಿನಲ್ಲಿ ಅರ್ಥವಿಷ್ಟೇ ಭೇದ ಭಾವ ಮರೆಯುವ. ಒಟ್ಟಿನಲ್ಲಿ ಅರ್ಥವಿಷ್ಟೇ ಭೇದ ಭಾವ ಮರೆಯುವ. ಹೆಚ್ಚು ಕಡಿಮೆ ಗಣನೆ ಬಿಟ್ಟು ಸಾರ್ಥಕತೆಯ ಪಡೆಯುವ. ಹೆಚ್ಚು ಕಡಿಮೆ ಗಣನೆ ಬಿಟ್ಟು ಸಾರ್ಥಕತೆಯ ಪಡೆಯುವ. ಆಲಿಸಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.